ಇವತ್ತು ನೋಡ್ತಿದ್ದೆ, ನಮ್ಮ ಕಾಂಗ್ರೆಸ್ ಪಕ್ಷದ ಯಾವ ನಾಯಕರಾಗಲಿ ಯಾರು ಕೂಡ ಯಾರನ್ನು ಟೀಕಿಸುವ ಬದಲು ನಮ್ಮ ಕಾಂಗ್ರೆಸ್ ಪಕ್ಷದ ಸಾಧನೆಗಳೇನಿದೆ ಇದನ್ನು ಮನೆ ಮುಟ್ಟುವಂಥ ಕೆಲಸ ನಾವು ಮಾಡಿದ್ದೆವು. ಇವತ್ತು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳಾಗಿರ್ಬೋದು ಅಥವಾ ಕಾಂಗ್ರೆಸ್ ಪಕ್ಷದ ಈ ಹಿಂದಿನ ಸಾಧನೆ, 40 ವರ್ಷಗಳಲ್ಲಿ ಕಾಂಗ್ರೆಸ್ ಎಂಪಿಗಳು ಇಲ್ಲಿ ಪ್ರತಿನಿಧಿಸಿರುವಾಗ ಯಾವ್ದು ಸಾಧನೆ ಮಾಡಿದ್ರು, ನಂತರ ಮುಂದೆ ನಾವು ಅಧಿಕಾರಕ್ಕೆ ಬಂದರೆ ಏನು ಮಾಡ್ತೇವೆ, ಈ ವಿಚಾರಗಳನ್ನು ನಾವು ಜನರ ಮುಂದೆ ಹೇಳ್ತಾ ಹೋದ್ದು. ಇದು ಇವತ್ತು ಬಹಳಷ್ಟು ಫಲಪ್ರದ ಆಗಿದೆ ಅನ್ನುವಂಥ ಒಂದು ಭಾವನೆ ನನ್ನಲ್ಲಿದೆ. ಖಂಡಿತವಾಗ್ಲೂ ಕನಿಷ್ಠ ಒಂದು 1 ಲಕ್ಷಕ್ಕಿಂತ 1,20,000 ಅಂತರದಲ್ಲಿ ನಾವು ಗೆಲ್ಲುವಂಥ ಸಂಭವ ಇದೆ. ಚುನಾವಣೆಗಳಂತೆ ಆಗಬಾರ್ದು. ವಿರೋಧ ಪಕ್ಷದವರು ಯಾವಾಗಲೂ ಚುನಾವಣೆಯನ್ನು ಒಂದು ಬೇರೆ ದ್ವೇಷದ ರೀತಿಯಿಂದ ಎದುರಿಸ್ತಿರುವಂಥದ್ದಿತ್ತು. ಆದರೆ ಕಾಂಗ್ರೆಸ್ ಪಕ್ಷ ಈ ಕೆಲಸ ಯಾವತ್ತೂ ಮಾಡಲಿಲ್ಲ. ಈ ಬಾರಿ ವಿಶೇಷವಾಗಿ ನಾವು ಚುನಾವಣೆಯನ್ನು ಈ ಪ್ರಜಾಪ್ರಭುತ್ವದ ಹಬ್ಬದ ಹಾಗೆ ನಾವು ಸಂಭ್ರಮಿಸಬೇಕು, ನಿಜ ವಿಚಾರಗಳನ್ನು ಏನಿದೆ ಅದನ್ನು ಜನರ ಮುಂದಿಡುವಂಥ ಪ್ರಯತ್ನ ಮಾಡಬೇಕನ್ನುವಂಥ ಒಂದು ಕರೆಯನ್ನು ಮೊದಲಿಂದಲೂ ನಾವು ಕೊಡ್ತಾ ಇದ್ದು, ಈ ಒಂದು ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಈ ಒಂದು ಕಾಂಗ್ರೆಸ್ ಪಕ್ಷದ ಏನು ಸಾಧನೆಗಳಿದೆ, ಅಭಿವೃದ್ಧಿ ಯೋಜನೆಗಳೇನಿದೆ, ಮುಂದೆ ಮಾಡಲಿಕ್ಕೇನಿದೆ, ಇದನ್ನು ಹಾಗೆ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಯನ್ನು ಮನೆ ಮನೆ ಮುಟ್ಟುವಂಥ ಕೆಲಸ ಮಾಡಿದ್ದಾರೆ. ಅದರೊಟ್ಟಿಗೆ ಒಂದು ಪ್ರೀತಿಯನ್ನು ಹಂಚುವ ಒಂದು ಕೆಲಸವನ್ನು ಈ ಚುನಾವಣೆ ಮುಖಾಂತರ ಮಾಡಿದ್ರು. ಬಹುಶಃ ಇದು ಬಹಳ ಫಲಪ್ರದವಾಗಿದೆ ಅಂತ ಹೇಳಿ ನನಗೆ ಗೊತ್ತಾಗ್ತಿದೆ. ನಿನ್ನೆ ನಡೆದಂಥ ಚುನಾವಣೆಯಲ್ಲೂ ಕೂಡ ಅಷ್ಟೇ, 8 ವಿಧಾನಸಭಾ ಕ್ಷೇತ್ರಗಳ ಮತಗಟ್ಟೆಗಳಲ್ಲಿ ಕೂಡ ನಾನು ಸಂದರ್ಶಿಸಿದ್ದೇನೆ, ಹೋಗಿದ್ದೇನೆ. ಜನಗಳ ಒಂದು ಉತ್ಸಾಹ, ಅವರಲ್ಲಿ ಅವರೊಂದು ತೋರಿಸ್ತಿರುವಂಥ ಸ್ಪಂದನೆಗಳನ್ನು ಎಲ್ಲ ನೋಡಿದೆವು. ಬಹಳಷ್ಟು ಸಂತೋಷ ಆಗುತ್ತೆ. ಈ ಚುನಾವಣೆಯನ್ನು ನಾನು ಒಟ್ಟಾರೆಯಾಗಿ ದಕ್ಷಿಣ ಕನ್ನಡ ತುಳುನಾಡು ಗೆದ್ದಿದೆ ಅನ್ನುವಂಥ ಭಾವನೆ ನನಗೆ ಬಂದಿದೆ. ಚುನಾವಣೆಯ ಸಮಯದಲ್ಲಿ ಅಲ್ಲಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವೊಂದು ಭಾಗಗಳಲ್ಲಿ ಚಿಕ್ಕ ಪುಟ್ಟ ಒಂದು ಹತಾಶೆಯ ಮನೋಭಾವನೆ ನಮಗೆ ಕಂಡು ಬಂತು. ಆವಾಗಲೂ ಕೂಡ ನಾನು ಪತ್ರಿಕೋದ್ಯಮದವರು ನನಗೆ ಸಿಕ್ಕಿದಾಗ ನಾನು ಅವ್ರ ಹತ್ರ ವಿನಂತಿಸಿಕೊಂಡದ್ದು ಇಷ್ಟೇ, ಯಾವೇ ಪಕ್ಷದವರಾಗಿರಲಿ ನಮ್ಮಲ್ಲಿ ಸಂಯಮ, ತಾಳ್ಮೆ, ವಿನಯ ಇರಲಿ, ಯಾವುದಕ್ಕೂ ದುಡುಕುದು ಬೇಡ. ಚುನಾವಣೆ ಅಂದ ಮೇಲೆ ಸೋಲು ಗೆಲುವು ಅನ್ನೋದು ಸರ್ವೇ ಸಾಮಾನ್ಯ. ಇವತ್ತು ಕಾರ್ಯಕರ್ತರು ಒಬ್ಬರ ಇನ್ನೊಬ್ಬರ ಹತ್ರ ದ್ವೇಷದಿಂದ ಮಾತನಾಡ್ಲಿಕ್ಕೆ ಹೋಗಿ ನಾಳೆ ಏನಾದರೂ ಆದರೆ, ನಾಳೆ ಕೋರ್ಟ್ ಕೇಸುಗಳು ಅಥವಾ ಪೆಟ್ಟು ತಿನ್ನೋದು ಏನಾದರೂ ಆದರೆ ಅದನ್ನು ಅನುಭವಿಸಬೇಕಾದವರು ಅವರ ಕುಟುಂಬದವರು ಇರ್ತಾರೆ, ಅವರನ್ನು ಅವಲಂಬಿಸಿಕೊಂಡಿರುವ ಕುಟುಂಬದವರು ಇರ್ತಾರೆ. ಇದನ್ನು ನಾವು ನೆನ್ಪಿಟ್ಕೊಳ್ಬೇಕನ್ನುವಂಥದ್ದು. ಚುನಾವಣೆಯನ್ನು ಪ್ರಜಾಪ್ರಭುತ್ವದ ಒಂದು ಇದಕ್ಕೆ ನಾವು ಅದನ್ನು ಒಳ್ಳೆ ರೀತಿಯಿಂದ ಬಳಸ್ಕೊಳ್ಳುವಂಥ ಈ ಒಂದು ಇದರಲ್ಲಿ ಸಾಧಾರಣ ಮಟ್ಟಿಗೆ ಈ ಬಾರಿ ಸ್ವಲ್ಪ ಯಶಸ್ವಿ ಆಗಿದೆ ಅನ್ನುವಂಥ ಭಾವನೆ ನನಗಿದೆ. ವಿಶೇಷವಾಗಿ ನನಗೆ ಇದಕ್ಕೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಮತದಾರ ಬಾಂಧವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.